ಸೊ ಏನಾದ್ರು ಕ್ರಿಯೇಟಿವ್ನೆಸ್ ನೀವು ತರ್ತಾನೆ ಇರ್ತೀರಾ ಬಟ್ ಇವತ್ತು ಕಪಲ್ ಅಂದ್ರೆ ರಿಯಲ್ ಲೈಫ್ ಜೋಡಿಗಳನ್ನ ಇನ್ವೈಟ್ ಮಾಡಿದೀವಿ ಸ್ಪೆಷಲ್ ಗೆಸ್ಟ್ ಆಗಿ ಅವರೇ ನಮ್ಮ ಗೀತೆಯನ್ನ ಲಾಂಚ್ ಮಾಡ್ತಾರೆ ಬಟ್ ವೈ ಅಂತ ನಮ್ಗೆ ಹೇಳ್ಬೇಕು ಅದೇ ನಾನು ಅನ್ಕೊಂಡೆ ನನ್ ಗರ್ಲ್ ಫ್ರೆಂಡ್ ನ ಕರೆದು ಮಾಡ ಅಂತ ಬಟ್ ನನ್ ಗರ್ಲ್ ಇಲ್ಲ ಅಂತ ನಮ್ಗೆ ಗೊತ್ತಾಯ್ತು ನಾವ್ ಅನ್ಕೊಂಡು ಹೆಂಗ್ ಮಾಡ ಸ್ವಲ್ಪ ಸ್ಪೆಷಲ್ ಆಗಿ ಮಾಡ್ಬೇಕು ಬಿಕಾಸ್ ನಾವೆಲ್ಲ ಇನ್ನು ತುಂಬಾ ಹೊಸಬರು ಈ ಇಂಡಸ್ಟ್ರಿಗೆ ಸೊ ಜನರಿಗೆ ಆತರ ಆಗ್ಬೇಕು ಅಂತಂದ್ರೆ ನಮ್ ಸಾಂಗ್ ಸುಮ್ನೆ ನೋಡಲ್ಲ ಏನೋ ಒಂದ್ ಸ್ಪೆಷಲ್ ಅಂತ ಅನ್ಸಿದ್ರಷ್ಟೇ ನೋಡ್ತಾರೆ ಲವ್ ನಮ್ ಸಾಂಗ್ ಮೇಲೆ ಲವ್ ಸಾಂಗು ಸೊ ಹಾಗಾಗಿ ಏನ್ ಮಾಡೋಣ ಅಂತ ಅಂದಾಗ ನನ್ಗೊಂದ್ ಥಾಟ್ ಬಂತು ಸೊ ರಿಯಲ್ ಲೈಫಲ್ಲಿ ಯಾರೆಲ್ಲ ಲವ್ ಕನೆಕ್ಟೆಡ್ ಇದಾರೆ ನನ್ಗೆ ಯಾರು ತುಂಬಾ ಅಟ್ರಾಕ್ಟ್ ಆಗಿದ್ದಾರೆ ಅವ್ರನ್ನ ಕರೆದು ಲಾಂಚ್ ಮಾಡ್ಸೋಣ ಅಂತ ಸೊ ಅದ್ರಲ್ಲಿ ಟಾಪ್ ಐದು ನನಗೆ ನನ್ನ ತಲೆಗೆ ಬಂದಿರೋ ನಾನು ಕರೆದಿರೋದು ಮೊದಲನೇದಾಗಿ ಗುರು ಕಿರಣ್ ಸರ್ ಏನಕ್ಕೆ ಅವರು ಅಂಡ್ ಅವ್ರ ವೈಫ್ ಪಲ್ಲವಿ ಅವ್ರನ್ನ ಕರೆದಿದ್ದು ಅಂತಂದ್ರೆ ಲವ್ ಮಾಡಿ ಅಲ್ವಾ ಅವ್ರೇಂಜ್ ಆಗಿದ್ದಾನೆ ಮದುವೆ ಆಗಿರೋದು ಹಾ ತುಂಬಾ ಗೊತ್ತು ಎಲ್ಲಾ ಸಿನಿಮಾಗೆ ಗುರು ಕಿರಣ್ ಸರ್ ತುಂಬಾ ದೊಡ್ಡ ಸಪೋರ್ಟ್ರು ಬಟ್ ಮದುವೆ ಅಂದ್ರೆ ಅರೇಂಜ್ ಮ್ಯಾರೇಜ್ ಆದ್ಮೇಲೆ ಈ ರೇಂಜ್ ಲವ್ ಮಾಡಿರೋ ನೋಡಿ ನಾನು ಸೊ ಹಾಗಾಗಿ ನಾನು ಅನ್ಕೊಂಡೆ ಇದನ್ನು ಲವ್ ಮ್ಯಾರೇಜ್ ಕೋರ್ಟ್ ಆದಲ್ಲಿ ನಾವು ಯಾರು ಮಾಡಬಹುದು ಅಂತ ಗುರುಕಿರಣ್ ಸರ್ ನ ಕೇಳಿದೆ ಅವರು ಪಾಪ ಮಂಗಳೂರಲ್ಲಿ ಇದ್ರು ನನ್ನ ಒಂದು ಕಾಲಿಗೆ ನಾನು ಬರ್ತೀನಿ ಸಪೋರ್ಟ್ ಮಾಡೋದಕ್ಕೆ ಅಂತ ಅವರು ಅಂಡ್ ಅವ್ರ ವೈಫು ಇವತ್ತು ಬಂದಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಅದಾದ್ಮೇಲೆ ನಾನು ಹಿಂಗೆ ಥಿಂಕ್ ಮಾಡಿದಾಗ ಇನ್ನೊಂದು ಲವ್ ಯಾರನ್ನ ಹುಡ್ಕೋದು ಅಂತ ಬಂದಾಗ ನಮ್ಮ ಹೋಟೆಲ್ ಗ್ಯಾಂಗ್ ಇದ್ದು ಬಿಗ್ ಬಾಸ್ ಅಲ್ಲಿ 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 ಎರಡು ಸಾಲಿಡ್ ಲವರ್ಸ್ ಇದ್ರು ಒಂದು ನಮ್ಮ ಆರ್ಯವರ್ಧನ್ ಗುರೂಜಿ ಅವರು ಅವ್ರ ನಂಬರ್ ಬಗ್ಗೆ ನನಗೆ ಜಾಸ್ತಿ ಗೊತ್ತಿಲ್ಲ ಆದ್ರೆ ಅವ್ರು ಈ ರೇಂಜ್ಗೆಲ್ಲ ಒಳಗಡೆ ಲವ್ ಇದೆ ಲವ್ ಸ್ಟೋರಿ ಇದೆ ಅಂತ ತುಂಬಾ ಸಲ ಹೇಳ್ಕೊಂಡಿದ್ರು ಅಂಡ್ ಹೊರಗ್ ಬಂದಾಗ ತುಂಬಾ ಸಲ ಮನೆಗೆಲ್ಲ ಹೋಗ್ತಾ ಇರ್ತೀನಿ ಅವ್ರ ಲವ್ ಯಾವ ರೀತಿ ಇದು ಅಂತ ಗೊತ್ತಾಯ್ತು ಜಾಸ್ತಿ ಮಾತಾಡೋಲ್ಲ ಗುರುಜಿ ಅವರು ಡೆಫಿನೆಟ್ಲಿ ನನ್ ಅಂತ ಫಿಕ್ಸ್ ಆಗಿದೆ ಅಂಡ್ ರಜಿತಾ ಮೇಡಮ್ ನೀವು ಕೂಡ ಬಂದಿದ್ದಕ್ಕೆ ಥ್ಯಾಂಕ್ ಯು ಸೊ ಮಚ್ ಅಂಡ್ ನಿಮ್ಮ ಪ್ರೀತಿಯ ಕಾಣಿಕೆ ನಿಮ್ಮ ಮಗಳು ರಜ್ ಆಲಿಯಾ ಅದ್ ಆಬಿದ ಆಲಿಯಾ ಯಾವಾಗಲೂ ಕನ್ಫ್ಯೂಸ್ ಆಗೋದು ಎರಡು ಹೆಸರು ಇರೋದ್ರಿಂದ ಹಾಡೆಲ್ಲ ಮಾಡಿದೀನಿ ವೆಲ್ಕಮ್ ಆಯ್ತಾ ಅದಾದ್ಮೇಲೆ ರೂಪೇಶ್ ರಾಜಣ್ಣ ಅವ್ರ ಏನಕ್ಕೆ ಅಂತಂದ್ರೆ ಬಿಗ್ ಬಾಸ್ ಅಲ್ಲಿ ಒಂದಿನ ರಾತ್ರಿ ಅಂದ್ರೆ ಮನೆಯವರೆಲ್ಲ ಬರುವಂತ ಟಾಸ್ಕ್ ಇತ್ತು ಆವಾಗ ಅವ್ರ ಹೆಂಡತಿ ಬಂದಾಗ ಅವ್ರ ಕಾಲ್ಗೆಲ್ಲ ಅಂತ ಒಂದು ಸನ್ನಿವೇಶ ನೀವೆಲ್ಲ ನೋಡಿರ್ತೀರಾ ಸೊ ಪ್ಯೋರ್ ಲವ್ ಏನು ಅಂತ ಅವರು ಪ್ರೂವ್ ಮಾಡಿದ್ರು ಬಿಗ್ ಬಾಸ್ ಅಲ್ಲಿ ಸೊ ಹಾಗಾಗಿ ಡೆಫಿನೆಟ್ಲಿ ಟಾಪ್ ಫೈವ್ ಅಂತ ಬಂದಾಗ ರೂಪೇಶ್ ರಾಜಣ್ಣ ಅಂಡ್ ಅವ್ರ ವೈಫು ನಮಗೆ ಅಕ್ಕ ಅವರು ಸೊ ಕೇಳಿದ ತಕ್ಷಣ ನಾನು ಕೇಳಿಲ್ಲ ನೀವ್ ಎಲ್ಲಿದ್ರೆ ನಿಮ್ಮ ಫಂಕ್ಷನ್ ಇದೆ ಗುರುಜಿ ಮತ್ತೆ ರೂಪೇಶ್ ರಾಜಣ್ಣ ಅವ್ರಿಗೆ ಅಫಿಷಿಯಲ್ ಆಗಿ ಏನು ಕರೆದಿಲ್ಲ ಹಿಂಗ ಇದೆ ನೀವು ಬರಬೇಕು ಅಷ್ಟೇ ಅಂತ ಪಾಪ ಬಂದಿದರ ಥ್ಯಾಂಕ್ ಯು ಸೊ ಮಚ್ ಅದಾದ್ಮೇಲೆ ವಿನಯ್ ಗೌಡ್ ಅವ್ರನ್ನ ನಾನು ಏನಕ್ಕೆ ಚೂಸ್ ಮಾಡಿದೆ ಅಂತಂದ್ರೆ ನಾನು ಇಲ್ಲಿ ತನಕ ಮೀಟ್ ಆಗಿಲ್ಲ ಬಟ್ ಪಾಪ ಒಂದೇ ಒಂದ್ ಫೋನ್ ಕಾಲ್ಗೆ ನಾನು ನೋಡ್ತೀನಿ ಅಂದ್ರೆ ಒಂದಿನ ಮುಂಚೆ ಮಾಡಿದ್ ನಾನು ಇಲ್ಲ ನಾನು ನೋಡ್ತೀನಿ ಡೆಫಿನೆಟ್ಲಿ ಫ್ರೀದ್ರೆ ಬರ್ತೀನಿ ಅಂತ ಹೇಳಿದ್ರು ಆಮೇಲೆ ಕಾಲ್ ಮಾಡಿ ಬರ್ತೀನಿ ಅಂತಂದ್ರು ಆಫ್ ಬಟ್ ಈ ಕಪಲ್ ಏನೇ ಚೂಸ್ ಮಾಡಿದೆ ಅಂತಂದ್ರೆ ವಿನಯ್ ಅವರು ನಂತರ ಬಿಗ್ ಬಾಸ್ ಒಳಗಡೆ ಹೋದಾಗ ಅಂದ್ರೆ ನಾವೊಂದ್ ಸ್ವಲ್ಪ ಸಾಫ್ಟ್ ಆಗಿ ಆರಾಮ್ಸೆ ಹೋಗ್ತಾ ಇರ್ತೀವಿ ಮುಂದೆ ಅವರೆಲ್ಲ ಎಲ್ಲರನ್ನ ಎದುರಿಸಿ ಒಂದ್ ಸ್ವಲ್ಪ ನೆಗೆಟಿವ್ ಎಲ್ಲ ಸ್ಟಾರ್ಟಿಂಗ್ ಅಲ್ಲಿ ಜವರ್ ಆಗಿತ್ತು ಆವಾಗ ಅವ್ರ ವೈಫು ಅಕ್ಷತಾ ಮೇಡಮ್ ಅವರು ಅವ್ರನ್ನ ಅವ್ರ ಪರ ನಿಂತಿರೋ ರೀತಿ ನೋಡಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಏನ್ ಗಂಡನ ಬಗ್ಗೆ ಮಾತಾಡಿದೆ ಮಾತಾಡಿದ್ದು ಅಂಡ್ ಅವ್ರ ರಿಯಲ್ ಲೈಫ್ ಲವ್ ಸ್ಟೋರಿನ ಕೇಳಿದಾಗ ನನಗೆ ಡೆಫಿನೆಟ್ಲಿ ಇದ್ರೆ ಈ ವೇದಿಕೆ ಇನ್ನೂ ಚೆನ್ನಾಗ್ ಆಗುತ್ತೆ ಅಂತ ಅನಿಸ್ತು ಅವ್ರ ಬಂದಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಅಕ್ಷತಾ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಇನ್ನೊಬ್ರು ನಮ್ಮ ಕ್ಯಾಟಗರಿ ಅವರು ಅಂದ್ರೆ ನಾನು ಆ್ಯಂಕರು ಅವರು ಆ್ಯಂಕರು ನಿರಂಜನ್ ದೇಶಪಾಂಡೆ ಅವ್ರು ಇನ್ನೂ ಆನ್ ದ ವೇನಲ್ಲೇ ಇದಾರೆ ಟ್ರಾಫಿಕ್ ಅಲ್ಲೇ ಇದ್ದಾರೆ ಆದಷ್ಟು ಬೇಗ ಅವರು ಅವ್ರ ವೈಫ್ ಬರ್ತಾರೆ ಅಂತ ಅನ್ಕೋತ ಇದೀನಿ ಅಂಡ್ ಅವ್ರು ಏನಕ್ಕೆ ಅಂತಂದ್ರೆ ಅವರು ಹಾಗೆ ತುಂಬಾ ಮಾತಾಡ್ತಾರೆ ಇಬ್ರು ತುಂಬಾ ಆಕ್ಟಿವ್ ಕಪುಲ್ ಅವರು ಸೊ ಅವರ ಪ್ರೀತಿ ಕೂಡ ಒಂದ್ ರೀತಿಯಲ್ಲಿ ತುಂಬಾ ಅಟ್ರಾಕ್ಟ್ ಆದಂತ ಒಂದು ಕಪುಲ್ ಅಂತ ಹೇಳ್ಬೋದು ಅವರು ಇನ್ನೊಂದು ಸ್ವಲ್ಪ ಹೊತ್ತ ನಮ್ಮ ಸೇರ್ಕೋತಾರೆ ಸೊ ಇದು ನನ್ನ ಕಾನ್ಸೆಪ್ಟು ಸೊ ಇವತ್ತು ಈ ಲವ್ ಹಾಡ್ ಅನ್ನ ಲವ್ ಯು ಅನ್ನುವಂತ ಸಾಂಗ್ ಅನ್ನ ಇವ್ರು ಸೇರಿ